ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ aaradhana ಇದ್ದಾರೆ, kaatera ಸಿನಿಮಾದ ನಟಿ. ಮಾತಾಡ್ಸೋಣ, ಸಿಕ್ಕಿದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ? ಪಸಂದಾಗಿದ್ದೀರಾ?
ಹಾಂ, ಪಸಂದಾಗಿದ್ದೀರಾ ಅಂದರೆ ನನಗೆ ಈ ಚಾನೆಲ್ಗೆ ಬಂದಿದ್ದೀನಿ ಅಂತ ನಾನು ಪಸಂದಾಗಿದ್ದೀನಿ, ಓಕೆನಾ? <laughs> ಚಾನೆಲ್ ಪಸಂದಾಗೈತೆ. ಹಾಂ,
ನಾನು ಬಲು ಪಸಂದಾಗಿದ್ದೀನಿ.
ಹ್ಞೂ, ಹೌದಾ?
kaatera craze ಎಲ್ಲ ಕಡೆ ಇದೆ ಅಲ್ವಾ?
ಹ್ಞೂ,
ನಿಮಗೆ ಆಫ್ಟರ್ ಟ್ರೈಲರ್ ರಿಲೀಸು ಹೆಂಗಿದೆ ಕ್ರೇಜ್ ಎಲ್ಲ, ಹವಾ ಹೆಂಗಿದೆ?
ನನಗೆ ಅಂದರೆ ಇವಾಗ ಸಾಂಗ್ಸ್ ಎಲ್ಲ ನಾನು ನೋಡಿದ್ದೀನಿ, ಓಕೆ, ನಾನು ಹಿಂಗೆ ಕಾಣ್ತಾ ಇದ್ದೀನಿ, ಹಿಂಗೆ ರೆಸ್ಪಾನ್ಸ್ ಇದೆ. ಟ್ರೇಲರ್ ಕೂಡ ನಾನು ಹಿಂಗೆ ಕಾಣ್ತಾ ಇದ್ದೀನಿ, ರೆಸ್ಪಾನ್ಸ್ ಚೆನ್ನಾಗಿದೆ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸ್ತಾ ಇದೆ. ಬಟ್ ಅದ್ರ ಜೊತೆ ದರ್ಶನ್ ಸರ್ ಅವ್ರದ್ದು ಆ ರೆಸ್ಪಾನ್ಸ್, ಆ ಸೆಲೆಬ್ರಿಟೀಸು ರೆಸ್ಪಾನ್ಸ್ ನಾನು ನೋಡಿದ್ದೀನಿ. ಅವ್ರದ್ದು ಆ ಲಾಸ್ಟ್ ಎಂಡಲ್ಲಿ ಆ ಲುಕ್ ಬಂತಲ್ಲ, ನಾನು ಅಂದರೆ ಸ್ಟೇಜಲ್ಲಿ ನಿಂತ್ಕೊಂಡು ಶಾಕ್ ಆಗಿಬಿಟ್ಟೆ, because ನನಗೆ ಗೊತ್ತಿರಲಿಲ್ಲ ಅದು ರಿವೀಲ್ ಮಾಡ್ತಾರೆ ಅಂತ. ಸೊ ಟ್ರೇಲರ್ ಬಂದಿದೆ, ಆ ರೆಸ್ಪಾನ್ಸ್ ನೋಡಿ, ಎಲ್ಲರದು ಸಪೋರ್ಟ್ ನೋಡಿ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ.
ಓಕೆ ಓಕೆ
ನಾನು ಕಾಯ್ತಾ ಇದ್ದೀನಿ ಇವಾಗ ಫುಲ್ ಮೂವಿ ನೋಡಾದ್ಮೇಲೆ ಏನು ರಿಯಾಕ್ಷನ್ ಇರುತ್ತೆ ಅಂತ.
ಆ ಲಾಸ್ಟಲ್ಲಿ ಬಿಟ್ಟಿದ್ದು ಅದು ತುಂಬ ಸರ್ಪ್ರೈಸಿಂಗ್ ಆಗಿತ್ತು.
ಹ್ಞೂ, ಹಾಂ ಹಾಂ,
ಆಡಿಯನ್ಸ್ ನಾವ್ಯಾರು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರದೊಂದು ಲುಕ್ ಇರುತ್ತೆ ಅಂತ. ನಿಮಗೆ ಗೊತ್ತಿತ್ತು ಮುಂಚೆನೆ, ಶೂಟಿಂಗಲ್ಲಿ ನೋಡಿದ್ರಿ.
ಲುಕ್ ಇದೆ ಅಂತ ನನಗೆ ಗೊತ್ತಿತ್ತು, ಬಟ್ ಅದು ರಿವೀಲ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಶಾಕ್ ಆಗಿಬಿಟ್ಟೆ ಟ್ರೇಲರ್ ನೋಡಿ. <laughs>
ಸಾಂಗ್ಸ್ ಎಲ್ಲ ರಿಲೀಸ್ ಆಗಿದೆ, ಸಾಂಗ್ಗೆ ಹೆಂಗಿದೆ? ನಿಮ್ಮ ಡ್ಯಾನ್ಸ್ ಎಲ್ಲ ನೋಡಿ ಏನು ಹೇಳ್ತಾ ಇದ್ದಾರೆ? ಪಸಂದಾಗಿದೆ ಅಂತ ಹೇಳ್ತಾ ಇದ್ದಾರಾ?
ನನಗೆ ಅಂದರೆ ನನಗೆ ತುಂಬ ಖುಷಿ ಅನಿಸ್ತಾ ಇದೆ. ಯಾಕಂದರೆ because ನನಗೆ ಆ ಫಸ್ಟ್ ಆಫ್ ಆಲ್ ಪಸಂದ್ ಆಗವನೆ ಬಗ್ಗೆ ಮಾತಾಡಬೇಕಂದ್ರೆ ಅದು ನನ್ನ ಮೇಲೆ ಫೋಕಸ್ ಆಗಿರೋ ಸಾಂಗು ಅಷ್ಟು ದೊಡ್ಡ ಹಿಟ್ ಆಗಿದೆ, ಎಲ್ಲರಿಗೂ ನನ್ನ ಡಾನ್ಸ್ ಇಷ್ಟ ಆಗಿದೆ, ಎಕ್ಸ್ಪ್ರೆಷನ್ಸ್ ಇಷ್ಟ ಆದಿ ಆಗಿದೆ ಅಂತ ಅದು ಆ ರೆಸ್ಪಾನ್ಸೇ ನನಗೆ ಸಾಕು.
ಹ್ಞೂ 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 ಹ್ಞೂ
ನನಗೆ ಅದು ವ್ಯೂಸ್ ಇರಲಿ, ಲೈಕ್ಸ್ ಇರಲಿ, ಅದೆಲ್ಲ ಇಲ್ಲ. ಓಕೆ, ಚೆನ್ನಾಗಿ ಮಾಡ್ತಾ ಇದ್ದೀರಾ ಮೇಡಮ್, ಇಷ್ಟ ಆಗಿದೆ ಅಂತ, ಪಸಂದ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಅದು ನನಗೆ ಸಾಕು. I am very happy. And ಯಾವ ಜನ್ಮದ ಗೆಳತಿ, that is Darshan sir song.
ಹ್ಞೂ ಹ್ಞೂ
Because ಅವ್ರು ಅಂದರೆ ನಾ ನನ್ನನ್ನು ನಾನೇ ನೋಡ್ತಾ ಇಲ್ಲ, ಅವ್ರು ಹಂಗೆ ಕಾಣ್ತಾ ಇದ್ದಾರೆ, ಆ ಪ್ರೆಸೆನ್ಸ್ ಇದೆ ಅವ್ರದ್ದು. ಆ್ಯಂಡ್ ಲೊಕೇಶನ್ಸ್ ಅಷ್ಟು ಬ್ಯೂಟಿಫುಲ್ ಆಗಿದೆ, ಮೆಲಡಿ ಅಷ್ಟು ಚೆನ್ನಾಗಿದೆ, ಲಿರಿಕ್ಸ್ ಅಷ್ಟು ಚೆನ್ನಾಗಿದೆ. ಸೊ ಅದು ದರ್ಶನ್ ಸರ್ದು ಸಾಂಗ್ ಪಸಂದ್ ಆಗವನೇ ನಂದು ಸ್ವಲ್ಪ ಅಂತ ನಾನು ಸೆಲ್ಫಿಶ್ ಆಗಿ ಹೇಳ್ಕೊತೀನಿ. <laughs> Thank you.
ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಡ್ಯಾನ್ಸ್ ಬಗ್ಗೆ ತುಂಬ ಒಂದು ಏನಂತಾರೆ, ಒಂದು ಹುಕ್ ಹುಕ್ ಸ್ಟೆಪ್ಪು ಬೇರೆ ಇದೆ.
Dance ಹ್ಞೂ ಡಾನ್ಸ್ ಅಂದರೆ ಅದು of course full credit goes to Bhushan master.
ಸೊ ಡ್ಯಾನ್ಸ್ ಬಗ್ಗೆ. ಹ್ಞೂ ಹ್ಞೂ
ಅವರು ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ ಆ್ಯಂಡ್ ಆರ್ಗನೈಸ್ ಮಾಡಿದ್ದಾರೆ. ಆ ಒಂದು I think almost hundred dancers ಇದ್ದರು depending on the day.
ಹ್ಞೂ ಹ್ಞೂ ಹ್ಞೂ
So ಅವರೆಲ್ಲನೂ ಕೋಆರ್ಡಿನೇಟ್ ಮಾಡೋದು, ಅವರೆಲ್ಲರೂ ಅಷ್ಟು ಚೆನ್ನಾಗಿ ಡಾನ್ಸರ್ಸ್ ಇಟ್ಕೊಂಡು, ಅದು I think full song credit goes to Bhushan master and Harikrishna sir.
ಹ್ಞೂ ಹ್ಞೂ
Song ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಡಾನ್ಸ್ ಅಷ್ಟು ಚೆನ್ನಾಗಿ ಮಾಡ್ಬೋದಿತ್ತು, ಅದ್ರ ಜೊತೆ ಡಾನ್ಸ್ ಸ್ಟೆಪ್ಸ್ ಅಷ್ಟು ಚೆನ್ನಾಗಿದೆ ಅಂತ ನಾನು ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. So it's full credit goes to them.
ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಆ ಸೀರೆ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು.
Thank you. ಹಾಂ, ಪ್ರಾಕ್ಟೀಸ್ ಮಾಡಿದೆ ರಿಹರ್ಸಲ್ಸಲ್ಲೇ.
ಹ್ಞೂ
ನನಗೆ ಗೊತ್ತಿತ್ತು, ಓಕೆ ಹಾಫ್ ಸಾರಿ ಹಾಕ್ಕೊಂಡಿದ್ದೀನಿ, ಸ್ಕರ್ಟ್ ಕಾಲ್ಗೆ ಸಿಕ್ಕಾಕ್ಬಿಟ್ರೆ ಅಷ್ಟೇ ನಂದು ಪಲ್ಟಿ ಅಂತ.
ಹ್ಞೂ
ಸೊ ರಿಹರ್ಸಲ್ಸಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಪ್ರಿಪೇರ್ ಆಗಿದ್ದೆ.
ಮೊನ್ನೆ ಇವೆಂಟಲ್ಲೂ, ಹುಬ್ಬಳ್ಳಿ ಇವೆಂಟಲ್ಲಿ ಅಮ್ಮ ನೀವು ಡ್ಯಾನ್ಸ್ ಮಾಡಿದ್ರಿ, ದರ್ಶನ್ ಸರ್ ಕೆಳಗಡೆ ಕುತ್ಕೊಂಡು ನೋಡ್ತಾ ಇದ್ರು, ಏನಂದ್ರು ಆಮೇಲೆ?
ಹ್ಞೂ ಹೌದು. ಅವರಂದರೆ ಅಫ್ಕೋರ್ಸ್ ನನ್ನ ನನ್ನ ಕಡೆ ಏನಿಲ್ಲ, ಬಟ್ ಮಾಲಾಶ್ರೀ is Malashri, ನೀವೇನು ಮಾಡಿದ್ದು ಬೆಸ್ಟ್ ಅಂತ ಅವ್ರಿಗೆ ತುಂಬ ಅಂದರೆ ಹೆಮ್ಮೆ ಕೊಟ್ಟು, ಹೆಮ್ಮೆ ಪಟ್ ಪಟ್ಟು ಗೌರವ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಅಂದರೆ ಅವ್ರ ಮೂವಿ ಸಾಂಗಿಗೆ ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರು ಅಂತ I think ತುಂಬ ಖುಷಿ ಅನಿಸ್ತು ಅವ್ರಿಗೆ.
ಹ್ಞೂ ಹ್ಞೂ ಈಗ ನಿಮ್ಮ ಫ್ಯಾಮಿಲಿ ಅನ್ನೋದು ತುಂಬ ದೊಡ್ಡ ಕೊಡುಗೆಯನ್ನು ಕನ್ನಡ ಇಂಡಸ್ಟ್ರಿ ಕೊಟ್ಟಿದೆ. ರಾಮು ಸರ್ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ.
ಹ್ಞೂ
ಮಹಾಲಕ್ಷ್ಮಿ ಮೇಡಮ್ಮೂ ಕೊಟ್ಟಿದ್ದಾರೆ. ಸೊ ಆ ಕುಟುಂಬದಿಂದ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರಬೇಕಾಗುತ್ತೆ.
ಹೌದು,
ಸೊ ಹೆಂಗೆ ಅನ್ಸುತ್ತೆ, ಎಷ್ಟು ಜವಾಬ್ದಾರಿ ಇದೆ ಅಂತ ಅನ್ಸುತ್ತೆ?
ತುಂಬ ಜವಾಬ್ದಾರಿ ಇದೆ. ನನಗೆ ಗೊತ್ತು ಅವರು ಅಂದರೆ ಅವ್ರು ಈ ಇಂಡಸ್ಟ್ರಿಗೆ, ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅವರು ಅಶ್ ಅಷ್ಟೊಂದು ಅಂದರೆ ಒಂದು ಹಂತಕ್ಕೆ ಬಂದಿದ್ದಾರೆ, ಆ ಮಟ್ಟಕ್ಕೆ ಬಂದಿದ್ದಾರೆ ಅವರು.
ಹ್ಞೂ ಹ್ಞೂ
ಆ ಸ್ಪೇಸ್ ಇದೆ, ಸೂಪರ್ ಸ್ಟಾರ್ಡಮ್ ಇದೆ ಅವರಿಬ್ರಿಗೂ. ಸೊ ಅದು ತುಂಬ ದೊಡ್ಡ ಜವಾಬ್ದಾರಿ. ಬಟ್ ನನಗೇನಂದರೆ ನಾನು ಎಷ್ಟು ನನ್ನ ಕೈಯಿಂದ ನಾನು ಕಷ್ಟಪಟ್ಟರೆ ಅಷ್ಟು ನಾನು ಕಷ್ಟಪಡ್ತೀನಿ. Because ಅವ್ರು ಅವ್ರಿಗೆ ಗೌರವ ಕೊಟ್ಟು ಅವ್ರ ಆ ನೇಮ್ನ ಮೇಂಟೈನ್ ಮಾಡಬೇಕಂತ.
ಹ್ಞೂ ಹ್ಞೂ
ಸೊ ನನ್ನ ಕಡೆಯಿಂದ ನಾನು ಅದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ನಾನು ಇಷ್ಟ ಆಗ್ತೀನಿ. ಆ ಸೇಮ್ ಅವ್ರಿಗೆ ಕೊಟ್ಟಿರೋ ಪ್ರೀತಿ, ಆ ಸಪೋರ್ಟು ನನಗೂ ಬರಲಿ ಅಂತ ನಾನು ಕೇಳ್ಕೊತೀನಿ.
ಸಿನಿಮಾಗೆ ಬರ್ಬೇಕನ್ನೋದು ಮೇಡಮ್ ನಿಮ್ಮ ಆಯ್ಕೆ ಆಗಿತ್ತಾ ಅಥವಾ ಅಪ್ಪನ ಆಯ್ಕೆ ಆಗಿತ್ತಾ, ಅಮ್ಮನ ಆಯ್ಕೆ ಆಗಿತ್ತಾ, ಯಾರ ಆಯ್ಕೆ ಆಗಿತ್ತು?
ನಂದೇ ಆಗಿತ್ತು.
ನೀವೇ. ಹಾಂ.
ಬಟ್ ಅವ್ರಿಗೆ ಅಂದರೆ ಅಫ್ಕೋರ್ಸ್ ಅವ್ರಿಗೆ ಲೈಫ್ ಕೊಟ್ಟಿರೋ ಇಂಡಸ್ಟ್ರಿಗೆ ನಾನು ಕಾಲಿಡಬೇಕು ಅಂತ ನಾನು ಹೇಳುವಾಗ ಅವ್ರಿಗೆ ತುಂಬ ಖುಷಿ ಅನಿಸ್ತು.
ಹ್ಞೂ
ಅಂದರೆ ನಾವು ಗೈಡ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು, ನಮ್ಮ ಇಂಡಸ್ಟ್ರಿಗೆ ಬರ್ತಾ ಇದ್ದಲ್ಲಿ ನಮಗೆ ಆ ಆ ಒಂದು ಹೆಮ್ಮೆ ಫೀಲಿಂಗ್ ಬರುತ್ತೆ ಅಂತ ಅವ್ರಿಗೆ ಆ ಫೀಲಿಂಗ್ ಇತ್ತು.
ಹ್ಞೂ ಹ್ಞೂ
ಸೊ ನನ್ನದೇ ಐಡಿಯಾ ಇತ್ತು, because ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ನಾಚಿಕೆ. ಸೊ ಅವ್ರಿಗೆ ಆ ಬರ್ತಲೇ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ಅವ್ರಿಗೆ ಎಕ್ಸ್ಪೆಕ್ಟೇ ಮಾಡಿಲ್ಲ.
ಹ್ಞೂ ಹ್ಞೂ
ಸೊ ಆಮೇಲೆ ನಾನೇ ಹೇಳಿದ್ದೆ, ಆ್ಯಂಡ್ ಅವ್ರಿಗೆ ತುಂಬ ಅಂದರೆ ಬಾ ಅನಿ, ಚೆನ್ನಾಗಿ ಮಾಡ್ತೀಯ, ನಾವು ಹೆಲ್ಪ್ ಮಾಡ್ತೀವಿ ಅಂತ ತುಂಬ ಸಪೋರ್ಟ್ ಮಾಡಿದ್ರು.
ಅಂದರೆ ಅಪ್ಪಂಗೂ ಹೇಳಿದ್ರಿ ನೀವು ಮುಂಚೆನೆ ಬರ್ತೀನಿ ನಾನು ಅಂತ?
ಹಾಂ, ನಾನು I think twelve thirteen ಏಜಲ್ಲಿ ನಾನು ಅವಾಗೇ ಡಿಸೈಡ್ ಮಾಡಿಬಿಟ್ಟೆ ನಾನು ಬರ್ತೀನಿ ಅಂತ.
ಓ ಓಕೆ.
ಸೊ ಆ ಅವಾಗಿಂದಾನೇ ನಾನು ಸ್ವಲ್ಪ ಸ್ಕೂಲ್ ಪ್ರೋಗ್ರಾಮ್ಸಲ್ಲಿ ಸ್ವಲ್ಪ ಜಾಸ್ತಿ ಪಾರ್ಟಿಸಿಪೇಟ್ ಮಾಡೋದು, ಪಬ್ಲಿಕ್ ಸ್ಪೀಕಿಂಗಲ್ಲಿ, ಡಾನ್ಸ್ ಕ್ಲಾಸಸ್ ಅವಾಗಿಂದಾನೇ ಲೈಟಾಗಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ.
ಹ್ಞೂ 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 ಹ್ಞೂ
ಸೊ ಆಗಲೇ ಡ್ಯಾಡಿ ಆಗಿರಲಿ ಮಮ್ಮಿ ಆಗಿರಲಿ ಅವರಿಬ್ಬರೂ ತುಂಬ ಸಪೋರ್ಟ್ ಮಾಡಿದರು.
ಯಾ ಯಾಕೆ ಬರ್ಬೇಕಂತ ಅನ್ನಿಸ್ತು? ಅಂದರೆ ಅಮ್ಮನ ನೋಡೆ ಅಪ್ಪನ ನೋಡೆ ನಾನು ಈ ಇಂಡಸ್ಟ್ರಿಲೇ ಮುಂದುವರಿಬೇಕಂತ ಅನ್ನಿಸ್ತಾ? ಏನು ನಿಮಗೆ ಅಂದರೆ ಈ ಇಂಡಸ್ಟ್ರಿನ ಚೂಸ್ ಮಾಡೋಕ್ಕೇನು ಅದೊಂದು?
ನನಗೇನಂದರೆ ನಾನು ಮನೇಲಿ ನಾವು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅವ್ರದ್ದು ಆ ಫಿಲ್ಮ್ಸ್ ಬಗ್ಗೆ ಪ್ಯಾಷನು, ಇಂಡಸ್ಟ್ರಿ ಬಗ್ಗೆ ರಿಸ್ಪೆಕ್ಟು ಅವ್ರಿಗೆ ಅಂದರೆ ನಾನು ಅವ್ರು ಎವ್ರಿ ಡೇ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋಕ್ಕೆ ಅವ್ರದ್ದು ನಾನು ಖುಷಿ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಣ್ಣಲ್ಲಿ ಈವರೆಗೂ ಮಮ್ಮಿ ಕಣ್ಣಲ್ಲಿ ಆ ಎಕ್ಸೈಟ್ಮೆಂಟ್ ಇರುತ್ತೆ, ಡ್ಯಾಡಿನೂ ಆ ಕೊನೆ ಯುನೋ ಮೂಮೆಂಟ್ ತಕ್ಕನೂ ಅವ್ರ ಫಿಲ್ಮ್ಸ್ ಬಗ್ಗೆನೇ ಮಾತಾಡ್ತಾಯಿದ್ರು.
ಹ್ಞೂ
ಸೊ ಆ ಒಂದು ಪ್ಯಾಷನ್ ನನಗೆ ಆಟೋಮ್ಯಾಟಿಕ್ಕಾಗಿ ಬಂದುಬಿಡ್ತು ಯುನೋ.
ಹ್ಞೂ ಹ್ಞೂ
ಸೊ ಅವ್ರದ್ದು ಕೆಲಸ ನೋಡಿ, ಬಟ್ ಅವ್ರದ್ದು ಮೇನ್ ಪ್ಯಾಷನ್ ನೋಡಿ, ಅವ್ರ ಫಿಲ್ಮ್ಸ್ ಬಗ್ಗೆ ಮಾತಾಡೋ ರೀತಿ ನೋಡಿ, ಅವ್ರು ಎಷ್ಟು ಡೆಡಿಕೇಟೆಡಾಗಿ ಕೆಲಸ ಮಾಡ್ತಾರೆ. ಸೊ ಅದೆಲ್ಲ ನೋಡಿ ನನಗೂ ತುಂಬ ಅಂದರೆ ನಾನು ಈ ಇಂಡಸ್ಟ್ರಿಗೆ ಬರಬೇಕು, ಇವ್ರಿಗೆ ಎಷ್ಟೊಂದು ಪ್ರೀತಿ ಇದೆ, ಅಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದಾರೆ ಎಲ್ಲರೂ, ಸೊ ನಾನು ಈ ಇಂಡಸ್ಟ್ರಿಯಲ್ಲೇ ಬರಬೇಕು ಅಂತ ನನಗನ್ನಿಸ್ತು.
ಹ್ಞೂ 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 ಒಂದ್ಸಲ ಡಿಸೈಡ್ ಆದಮೇಲೆ ಅವ್ರ ಸಿನಿಮಾಗಳಲ್ಲಿ ನೀವು ಅಂದರೆ ಈ ಕತೆ ಕೇಳೋದಾಗಿರ್ಬೋದು ಅಥವಾ ಏನಾದರೂ ಅವ್ರನ್ನ ಕೇಳೋದಾಗಿರ್ಬೋದು, ಆ ಥರದ್ದು ಒಂದು ಸ್ವಲ್ಪ ಸ್ವಲ್ಪ ಇನ್ವಾಲ್ವ್ ಅಂದರೆ ಕಲಿಯೋಕ್ಕೆ ಆ ಥರದ್ದು ಏನಾದರೂ ಶುರು ಮಾಡಿದ್ರ ಆವಾಗಲೇ?
ಹ್ಞೂ ಅವ್ರು ತುಂಬ ತುಂಬ ಇನ್ವಾಲ್ವ್ ಆಗಿದ್ದರು. ಅಂದರೆ ಫಸ್ಟ್ ಡೇಯಿಂದಾನೇ, ಅಂದರೆ ಅಪ್ಪದು ಬಿಸ್ನೆಸ್ ಸೈಡು, ಅಮ್ಮದು ಆ ಕಲೆ ಸೈಡು, ಆ್ಯಕ್ಟಿಂಗ್ ಸೈಡು.
ಹ್ಞೂ ಹ್ಞೂ ಹ್ಞೂ
ಸೊ ಇಬ್ಬರಲ್ಲಿ ಅವ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವಿಂದ ತುಂಬ ಅಡ್ವೈಸ್ ಕೊಟ್ಟಿದ್ರು, ಗೈಡೆನ್ಸ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ಇಂಡಸ್ಟ್ರಿ ಹಿಂಗಿರುತ್ತೆ, ಬಿಸ್ನೆಸ್ ಕಡೆಯಿಂದ ಹಿಂಗಿರುತ್ತೆ, ಪರ್ಫಾರ್ಮೆನ್ಸ್ ಕಡೆಯಿಂದ ಹಿಂಗಿರುತ್ತೆ ಅಂದರೆ ಫಸ್ಟಿಂದಾನೇ ಅವ್ರು ತುಂಬ ಇನ್ವಾಲ್ವ್ ಆಗಿದ್ದರು. ಆ್ಯಂಡ್ ನನಗೇನಾದರೂ ಡೌಟ್ಸ್ ಇದ್ದರೆ, ನನಗೆ ಅಂದರೆ ಕ್ವೆಶನ್ಸ್ ಇದ್ದರೆ, ಮೂವಿ ಹಿಂಗೆ ಹೆಂಗೆ ತೆಗಿತಾರೆ, ಆ್ಯಕ್ಟಿಂಗ್ ಹೆಂಗೆ ಮಾಡಬೇಕು ಅಂದರೆ ಫಸ್ಟ್ ನಾನು ಅವ್ರಿಗೆ ಹೋಗಿ ಹೋಗಿ ಕೇಳ್ಬೋದು ಕೇಳ್ಬೋದಿತ್ತು, because ಅವ್ರ ಮನೆಯಲ್ಲೇ ಇರ್ತಾಯಿದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಇನ್ವಾಲ್ವ್ ಆಗಿ ಈ ಮೂವಿಯಲ್ಲಿ ಕೂಡ, ಕಾಟೇರದಲ್ಲಿ ಕೂಡ ಅವ್ರು ತುಂಬ ಇನ್ವಾಲ್ವ್ ಆಗಿದ್ದಾರೆ, ಮಮ್ಮಿ ತುಂಬ ಇನ್ವಾಲ್ವ್ ಆಗಿದ್ದಾರೆ. ನನಗೆ ಆ ಕ್ಯಾರೆಕ್ಟರ್ ಅದು ಒಂದು ಬಾಡಿ ಲ್ಯಾಂಗ್ವೇಜ್ ಇರಲಿ, ಅಲ್ಲಾಂದರೆ ಡೈಲಾಗ್ಸ್ ಇರಲಿ, ಆ್ಯಕ್ಟಿಂಗಲ್ಲಿ ತುಂಬ ಗೈಡ್ ಮಾಡಿದ್ದಾರೆ. Because ತುಂಬ ಇಂಪಾರ್ಟೆಂಟ್ ಚಾಲೆಂಜಿಂಗ್ ರೋಲ್ ಸಿಕ್ಕಿದೆ ನನಗೆ. ಸೊ ಅನಿ, ನಿನಗೆ ಇದು ತುಂಬ ದೊಡ್ಡ ಆಪರ್ಚುನಿಟಿ ಸಿಕ್ಕಿದೆ, ಚೆನ್ನಾಗಿ ಮಾಡಬೇಕು ಅಂತ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ.
ಮಾಲಾಶ್ರೀ ಅಂದರೆ ಲೇಡಿ ಸೂಪರ್ ಸ್ಟಾರ್ ಅವರು.
ಹ್ಞೂ
ಆ ಒಂದು ಸಿನಿಮಾದಲ್ಲಿ ಆ ಹೆಸರಿದೆ ಅಂದ್ರೇ ಆ ಕಾಲದಲ್ಲಿ ಜನ ನುಗ್ಗು ಬಿಡ್ತಾ ಇದ್ರು ಥಿಯೇಟ್ರಿಗೆ ಅಂತ ನಾವೆಲ್ಲ ಕೇಳಿದ್ದೀವಿ.
ಹೌದು,
ಸೊ ನೀವು ಅಮ್ಮನ ಕ್ರೇಜ್ ಎಲ್ಲ ನೋಡಿದ್ದೀರಾ ಅಂದರೆ?
ನಾನು ಕ್ರೇಜ್ ನೋಡಿಲ್ಲ, because ಆ್ಯಕ್ಚುಲಿ ನಾನು ಅಷ್ಟು ಶೂಟಿಂಗ್ ಎಲ್ಲ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅವ್ರದ್ದು ಆ ಪೀಕ್ ಟೈಮಲ್ಲಿ ನಾನು ಅವಾಗ ಹುಟ್ಟಿಲ್ಲ ಆಬ್ವಿಯಸ್ಲಿ.
ಹ್ಞೂ ಹಾಂ
ಸೊ ಕೇಳಿದ್ದೀನಿ, ತುಂಬ ಕೇಳಿದ್ದೀನಿ. ಈಗಲೂ ಕೂಡ ಈ ಪ್ರಮೋಷನ್ಸ್ ಟೈಮಲ್ಲಿ ಎಲ್ಲ ನನಗೆ ಹೇಳ್ತಾ ಇದ್ದಾರೆ, ಮಾಲಾಶ್ರೀದು ಅಷ್ಟು ಕ್ರೇಜ್ ಇತ್ತು, ಹಿಂಗಿತ್ತು, ಕಾಲ್ ಶೀಟ್ಸು ಅದು ಇದು.
ಹ್ಞೂ ಹ್ಞೂ ಹ್ಞೂ
ಕೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ, because ಅವ್ರ ಮನೇಲಿ ಹಂಗೆ ಹಂಗೆ ಸ್ವಲ್ಪನೂ ಇರಲ್ಲ. ಸೂಪರ್ ಸ್ಟಾರ್ ಮಾಲಾಶ್ರೀ ಅಂತ ಅವ್ರು ಮರ್ತೋಗ್ಬಿಡ್ತಾರೆ. ಮನೇಲಿ ಬಂದರೆ ಅವರು ಸಿಂಪಲ್ ಆಗಿ ನ್ಯಾಚುರಲ್ ಆಗಿರ್ತಾರೆ ಅಲ್ಲ.
ಹ್ಞೂ ಹ್ಞೂ
ಸೊ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ ಹೆಂಗಿರ್ಬೋದಿತ್ತು ಆ ಟೈಮಲ್ಲಿ, ಆ ಕಾಲದಲ್ಲಿ ಇಂಡಸ್ಟ್ರಿ ಹಂಗಿತ್ತು, ಆ ಫಾಲೋಯಿಂಗ್ ಹಂಗಿತ್ತು.
ಹ್ಞೂ ಹ್ಞೂ
ಇವಾಗ ಸೋಷಿಯಲ್ ಮೀಡಿಯಾ ಬಂದಿದೆ ಅಂತ ಎಲ್ಲರೂ ನೋಡ್ಬೋದು, ಬಟ್ ಅವಾಗ ಅದೇನಿದ್ದಿಲ್ಲ, ಮೀಡಿಯಾನೇ ಇದ್ದಿಲ್ಲ.
ಹೌದು.
ಸೊ ಆ ಟೈಮಲ್ಲಿ ಕೂಡ ಅಷ್ಟೊಂದು ಕ್ರೇಜ್ ಇತ್ತು ಅಂದರೆ I I feel very proud.
ಅಮ್ಮ ಏನಾದ್ರು ಕತೆ ಹೇಳ್ತಾ ಇರ್ತೀರಾ ಅಂದರೆ ಹಿಂದೆ ನಡೆದಿದ್ದು ಏನಾದರೂ ಇನ್ಸಿಡೆಂಟ್ಗಳ?
ತುಂಬ ಅಂದರೆ ಫಸ್ಟ್ ಮೂವಿಯಿಂದ ಲಾಸ್ಟ್ ಮೂವಿಯಿಂದ ಅವ್ರು ತುಂಬ ಕತೆ ಹೇಳ್ತಾ ಇರ್ತಾರೆ. ಆ್ಯಂಡ್ ಏನಂದರೆ ಈ ಡೈರೆಕ್ಟರ್ ಜೊತೆ ಹಿಂಗೆ ಎಕ್ಸ್ಪೀರಿಯನ್ಸ್ ಇತ್ತು, ಈ ಕೋಸ್ಟಾರ್ ಜೊತೆ ಹಿಂಗೆ ಎಕ್ಸ್ಪೀರಿಯನ್ಸ್ ಇತ್ತು, ಕಾಸ್ಟ್ಯೂಮ್ಸ್ ಬಗ್ಗೆ, ಅಲ್ಲಾಂದರೆ ಲೊಕೇಶನ್ಸ್ ಬಗ್ಗೆ.
ಹ್ಞೂ
ಅವ್ರದ್ದು ಅವ್ರು three three four four call sheets ಇತ್ತಲ್ಲ ಒನ್ ಡೇಲಿ.
ಹ್ಞೂ
ಸೊ ಅವ್ರಿಗೆ ಆ ಯಾವ ಮೂವಿ ಯಾವಾಗ ಮಾಡಿದೆ ಅಂತ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ. ನಾನು ಏನಾದರೂ ಅಮ್ಮ ನೀ ಹಾಂ, ಅಂದರೆ ಜಂಪ್ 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 ಅಲ್ಲ.
ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು ಆ ಥರ ಹೋಗಿ. ಕರೆಕ್ಟ್ ಕರೆಕ್ಟ್.
ಸೊ ಅದಕ್ಕೆ ನಾನು ಏನಾದ್ರು ಮೂವಿ ನೋಡ್ತಾ ಇರುವಾಗ ಅಮ್ಮ ಹೆಂಗೆ ಮಾಡಿದೆ ಈ ಸೀನ್ ಅಂದರೆ ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ, because ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ಸ್ವಲ್ಪ.
ಹ್ಞೂ
ಬಟ್ ಆ ಎಕ್ಸ್ಪೀರಿಯನ್ಸಸ್ಸು, ಫಾಂಡ್ ಮೆಮ್ರೀಸ್ ಬಗ್ಗೆ ಅವ್ರು ತುಂಬ ಶೇರ್ ಮಾಡ್ತಾರೆ. ಆ್ಯಂಡ್ ಮೇನ್ಲಿ ಏನಂದರೆ ಅಡ್ವೈಸ್ ಜಾಸ್ತಿ, ಗೈಡೆನ್ಸು. ಅವ್ರದ್ದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ. ನನಗೆ ಒಂದು ಚಿಕ್ಕ ಡೌಟಿಂದ ದೊಡ್ಡ ಡೌಟ್ ತನಕ ಅವರು ಈಸಿಲಿ ಆನ್ಸರ್ ಮಾಡ್ಬೋದು. ಸೊ ಅದು ತುಂಬ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಸಿನಿಮಾ ಇಂಡಸ್ಟ್ರಿ ಯೂಶ್ವಲಿ ಮೇಡಮ್ ನಾವು ಹುಡುಗ್ರನ್ನಾದರೆ ಬೇಗ ಇಂಟ್ರಡ್ಯೂಸ್ ಮಾಡಿಬಿಡ್ತಾರೆ, ಹುಡುಗಿರನ್ನಾದ್ರೆ ತುಂಬ ಯೋಚನೆ ಮಾಡ್ತಾರೆ, ಇಲ್ಲ ಕೆಲವು ಮನೇಲಿ ಇಂಟ್ರಡ್ಯೂಸೇ ಮಾಡೋಕ್ಕೋಗಲ್ಲ. ನಿಮ್ಮ ಮನೇಲಿ ಆ ಥರ ಸೆಕೆಂಡ್ ಥಾಟ್ ಏನಾರು ಇತ್ತಾ?
ಇಲ್ಲ, ನಾ ಆ ಥರ ನಮ್ಮದು ಆ ಬಾಯ್ ಗರ್ಲ್ ಅಂತ ಬಿಗಿನಿಂಗಿಂದ ಏನೂ ಇದ್ದಿಲ್ಲ.
ಹ್ಞೂ ಹ್ಞೂ
ಅಪ್ಪ ಕೂಡ ಸ್ಟಾರ್ಟಿಂಗಿಂದ ಅಂದರೆ ನನಗೆ ತಮ್ಮಗೆ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟಿದ್ರು, ರೆಸ್ಪಾನ್ಸಿಬಿಲಿಟೀಸು ಈಕ್ವಲಾಗಿ ಕೊಟ್ಟಿದ್ರು.
ಹ್ಞೂ
ಅವರು ಚಿಕ್ಕ ವಯಸ್ಸಿಂದಾನೇ ಅಂದರೆ ಪ್ರೊಡಕ್ಷನ್ ಬಗ್ಗೆ, ಫಿಲ್ಮ್ಸ್ ಬಗ್ಗೆ, ತಮ್ಮನ ಸಿಂಗಲ್ ಸ್ಕ್ರೀನ್ ಅದೇ first day first show ಅವ್ರು ಕರ್ಕೊಂಡು ಹೋಗ್ತಾಯಿದ್ರು ತಮ್ಮ ತುಂಬ ಚಿಕ್ಕ ವಯಸ್ಸಿಂದ.
ಹ್ಞೂ ಹ್ಞೂ
ಮನೆಗೆ ಬಂದು ನನ್ನ ಜೊತೆ, ನನಗೆ ಮ್ಯಾಥ್ಸು ಅಕೌಂಟ್ಸ್ ಅಂದರೆ ತುಂಬ ಇಷ್ಟ. ಸೊ ಮನೆಗೆ ಬಂದು ನನ್ನ ಜೊತೆ ಅಕೌಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋದು, ಪ್ರೊಡಕ್ಷನ್ ಹಿಂಗಿರತ್ತೆ ಅಂತ, ಆ ಅಗ್ರಿಮೆಂಟ್ಸ್ ನನ್ನ ನನ್ನ ಕೈಲಿ ಅವ್ರು ಮತ್ತೆ ರೀಡ್ ಮಾಡಿಸ್ತಾಯಿದ್ರು.
ಓಕೆ.
ಸೊ ಅದೆಲ್ಲ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರು. ಅಮ್ಮ ಅಂದರೆ ಆ ಚಾನ್ಸ್ ಇಲ್ಲ, ಅವರೇ ಅಷ್ಟು ದೊಡ್ಡ ಸ್ಟಾರು, ಹುಡುಗಿ ಹುಡುಗ ಅಂದರೆ ಕ್ವೆಶ್ಚನೇ ಇಲ್ಲ ಅವ್ರ ಮೈಂಡಲ್ಲಿ.
ಹ್ಞೂ ಹ್ಞೂ
ಸೊ ಆ ಥರ ಏನು ಹೆಸಿಟೇಷನು ಆ ಥರ ಏನಿದ್ದಿಲ್ಲ. And it's a blessing for me.
ತಮ್ಮ ಏನಾದ್ರು ಇಂಡಸ್ಟ್ರಿಗೆ ಬರ್ತಾನ, ನೀವು ಬಂದ್ರಿ, ನೆಕ್ಸ್ಟ್ ಅವ್ರದ್ದೇನಾದರೂ ಕರ್ಕೊಂಬರೋದು?
<laughs> ಅದೇ ನಮ್ಮ ಮನೇಲಿ ಆ ಒಂದು ಫಿಲ್ಮ್ದು ಆ ಪ್ಯಾಷನ್ ಇದೆ ಅಲ್ಲ, ಸೊ ಅವನಿಗೂ ಬಂದಿದೆ. ಅವನು ಇವಾಗ ಕಾಲೇಜಲ್ಲಿ ಓದ್ತಾ ಇದ್ದಾನೆ, ಸ್ಟಾರ್ಟ್ ಆಗ್ತಾನೆ, ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ ಅವನದು, ಬಟ್ ಇಂಟ್ರೆಸ್ಟ್ ಇದೆ ಬರೋಕ್ಕೆ.
ಹ್ಞೂ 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 ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾ ಇದ್ದಾರೆ ಈಗ ಕಾ ಇದೆಲ್ಲ ನೋಡಿ?
ಅವ್ರಿಗೇನಂದರೆ ನೀನು ಅಂದರೆ ನಾನು ತುಂಬ ಕಮ್ಮಿ ಮಾತಾಡೋದು, ಸೈಲೆಂಟಾಗಿರ್ತೀನಿ. ಸ್ಕೂಲಲ್ಲೆಲ್ಲ ತುಂಬ ಅಂದರೆ ಓದೋದ್ರಲ್ಲಿ ಕಾನ್ಸಂಟ್ರೇಷನು, ಡಾನ್ಸ್ ಅದೆಲ್ಲ ನಾನು ಓಪನ್ ಆಗಿ ಮಾಡ್ತಾ ಇರಲಿಲ್ಲ ಮುಂಚೆ.
ಹ್ಞೂ ಓಕೆ.
ಸೊ ಡಾನ್ಸ್ ಸಾಂಗ್ಸ್ ನೋಡಿ, ಟ್ರೇಲರ್ ನೋಡಿ, ನೀನು ಹಿಂಗೆ ಮಾಡ್ತೀಯ, ಮಾಡ್ಬೋದಾ ನಮ್ಮ ಜೊತೆ ಅಂದರೆ ನೀನು ಬಾಯಿನೇ ತೆಗಿಯಲ್ಲ, ನೀನು ಏನು ಹಿಂಗೆ ಮಾಡ್ತಾಯಿದ್ದೆ ಅಂತ ಅವ್ರು ಶಾಕಲ್ಲಿದ್ದಾರೆ.
ಹ್ಞೂ
ಬಟ್ ಅಫ್ಕೋರ್ಸ್ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವ್ರು ನೋಡಿದ್ದಾರೆ ನನ್ನ ಜರ್ನಿ ಹೆಂಗಿತ್ತಂತ. ನಾನು ಫಿಲ್ಮ್ ಇಂಡಸ್ಟ್ರೀಲಿ ಬರ್ತೀನಿ ಅಂದ ಅವಾಗಿಂದ ಇವಾಗ ತನಕ ನಾನು ಎಲ್ಲಿ ಬಂದಿದ್ದೀನಿ ಅಂತ ಅವ್ರಿಗೆ ತುಂಬ ಅಂದರೆ ಆ ಹೆಮ್ಮೆ ಫೀಲಿಂಗ್ ಇದೆ I think.
ಸಿನಿಮಾದಲ್ಲಿ ಟ್ರೈಲರ್ ನೋಡಿದ್ವಿ ಒಂದು ಶಾಟು, ಮಚ್ಚಿಡ್ದಿರ್ತೀರ, ಅವರು ದರ್ಶನ್ ಸರ್ ಕುತ್ತಿಗೆಗೆ ಹಿಡ್ದಿರ್ತೀರ.
ಹ್ಞೂ
ಆ ಸೀನ್ ಬಗ್ಗೆ ಹೇಳೋದಾದರೆ ಹೆಂಗಿತ್ತು, ಏನು ಮಾಡಿದ್ರಿ ಫಸ್ಟ್ shot ಅಂತ ಕೇ ಹಾಂ ಹಾಂ
ಹಾಂ, ಅದು ಆ್ಯಕ್ಚುಲಿ ನಂದು first day first shot. So ನನಗೇನಂದರೆ ಓಕೆ, ಕ್ಯಾರೆಕ್ಟರ್ ಚಾಲೆಂಜಿಂಗ್ ಆಗಿರುತ್ತೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡು, ಬಟ್ ಇಷ್ಟು ಇಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಅದು ರಿಯಲ್ ಮಚ್ಚು, ಏನು ಡಮ್ಮಿ ಪ್ರಾಪ್ ಏನಿಲ್ಲ, ರಿಯಲು, ಸ್ವಲ್ಪ ರಿಯಲು.
ರಿಯಲ್ ಮಚ್ಚು. ಓ
ಸೊ ನನಗೇನಂದರೆ ಅದು ಕೈ ಹಿಂಗೆ ಶಿವರ್ ಶಿವರ್ ಆಗಿ ಹೋಗ್ತಾಯಿತ್ತು. ಸೊ ದರ್ಶನ್ ಸರೇ ಸ್ಟಾಪ್ ಮಾಡಿ, ಏನಾಗಲ್ಲ, ಭಯ ಪಡಬೇಡ, ಏನೂ ಆಗಲ್ಲ, ಕರೆಕ್ಟಾಗಿಟ್ಟು ಸ್ವಲ್ಪ ಗಟ್ಟಿಯಾಗು, ಅದು ಫೋರ್ಸನ್ನು ಮಾಡು ಅಂತ. ಸೊ ಅವ್ರು ಆ್ಯಕ್ಚುಲಿ ನನಗೆ ಸ್ವಲ್ಪ ಕಾಮ್ ಮಾಡಿಸಿ, because ನನಗೆ ಭಯ ಆಗ್ತದೆ, ಅವ್ರಿಗೆ ಅವ್ರಿಗೆ ಇಟ್ಕೊಂಡಿದ್ದೀನಿ ಅಲ್ಲ. ಸೊ ಅದು ತುಂಬ ಒಂದು ಫನಿ ಮೂಮೆಂಟ್ ಇತ್ತು.
ಆ್ಯಂಡ್ I think ಇವಾಗ ತನಕ ಯಾವ ಹೀರೋಯಿನು ಅವ್ರ ಜೊತೆ ಹಿಂಗೆ ಸೀನ್ ಮಾಡಿರಲ್ಲ. ಸೊ ನನಗೆ ಒಂದು ಸ್ಪೆಷಲ್, ನನಗೆ ಈ ಈ ಸೀನ್ ಸಿಕ್ಕಿದೆ ಅವ್ರ ಜೊತೆ ಅಂತ I'm very happy.
ಅವ್ರು ಎಷ್ಟೋ ಜನಕ್ಕೆ ಮಚ್ಚಿಡ್ದಿದ್ದಾರೆ, ನೀವು ಅವ್ರಿಗೆ ಮಚ್ಚಿಡ್ದಿದ್ದೀರಾ.
ಹಾಂ, ಅದೇ. ಸೊ ಅದೇ ನನ್ ನನ್ಗೆ I remember ಅವರು ಫಸ್ಟೇ ಹೇಳ್ತಾ ಇದ್ರು, ಎಲ್ಲರದು ರಿಯಾಕ್ಷನ್ ಹೆಂಗಿರತ್ತೆ, because ನೀನು ನನಗೆ ಇಟ್ಕೊಂಡಿದ್ಯಾ ಈ ಥರ, ಚೆನ್ನಾಗಿ ಚೆನ್ನಾಗಿದೆ ಅಂತ ಅವ್ರಿಗೂ ತುಂಬ ಒಂದು ಒಂಥರ ಸಂತೋಷ ಆಯ್ತು ಅನ್ಸುತ್ತೆ.
ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಾವು
ನಾನು ವೇಟ್ ಮಾಡ್ತಾ ಇದ್ದೀನಿ ನೋಡೋಕ್ಕೆ, because I feel like ಈ ಕಾಟೇರ ಚಿತ್ರ ಎಲ್ಲ ತುಂಬ ಒಂದು ಒಂದು ತುಂಬ ಚೆನ್ನಾಗಿರೋದು, ಒಂದು ತುಂಬ ಅದ್ಭುತದ ಫಿಲ್ಮ್ ಇದು. Because ಸಬ್ಜೆಕ್ಟ್ ಹಂಗಿದೆ, ದರ್ಶನ್ ಸರ್ದು ಲುಕ್ಕು, ಪರ್ಫಾರ್ಮೆನ್ಸ್ ನೀವು ಇವಾಗ ನೋಡಿದ್ದೀರ, ಒಂದು ಗ್ಲಿಂಪ್ಸ್ ಸಿಕ್ಕಿದೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದು ಲುಕ್ ಹಂಗಿದೆ, ಪರ್ಫಾರ್ಮೆನ್ಸ್ ಹಂಗಿದೆ, ಒಂದು ಒಂದು ಕುತೂಹಲ ಆಲ್ರೆಡಿ ಹುಟ್ಟಿದೆ ಜನರಲ್ಲಿ. ಸೊ ಅದೆಲ್ಲ ನನ್ನಲ್ಲಿ ಕೂಡ ಅದು ನಾನು ಹೆಂಗೆ ಬಂದಿದೆ full film, because already one and half year ಆಗಿದೆ, ನಾನು ಸ್ವಲ್ಪ ಮರ್ತೋಗ್ಬಿಟ್ಟಿದ್ದೀನಿ ಏನೇನು ಮಾಡಿದ್ದೀನಿ, ಏನೇನು ಸೀನ್ಸ್ ಇತ್ತಂತ.
ಹ್ಞೂ ಹ್ಞೂ
ಸೊ ಇವಾಗ ಅದೆಲ್ಲ ಸೇರಿ ಹೆಂಗೆ ಬಂದಿದೆ ಅಂತ ನಾನು ಕಾಯ್ತಾ ಇದ್ದೀನಿ ನೋಡೋಕ್ಕೆ.
ತುಂಬ ಜನಕ್ಕೆ ಒಂದು ವಿಷಯ ಗೊತ್ತಿಲ್ಲ, ನೀವು ಈ ಸಿನಿಮಾದಲ್ಲೇ ಫಸ್ಟ್ ಆನ್ ಸ್ಕ್ರೀನ್ ಮೇಲೆ ಬಂದಿಲ್ಲ, ಹಿಂದೆ ಒಂದು ಸಿನಿಮಾದಲ್ಲಿ ಬಂದಿದ್ದೀರಾ, ಒಂದು ಚಿಕ್ಕದಾಗಿ ಬಂದೋಗ್ತೀರಾ.
ಹ್ಞೂ ಹಾಂ, ಬಂದಿದ್ದೀನಿ. ಅದು ಅದು ನಾನು ಆ್ಯಕ್ಚುಲಿ ಮೂರು ಸಿನಿಮಾಲಿ ಬಂದಿದ್ದೀನಿ.
ಹೌದಾ?
ಹಾಂ, ಕಿರಣ್ ಬೇಡಿಯಲ್ಲಿ, ಶಕ್ತಿ ವೀರ ಆ್ಯಂಡ್ ಮಲ್ಲ.
ಹ್ಞೂ ಓಕೆ. ನಮ್ಮ ಅದು ಅದನ್ನೇ ನಾನು ಹೇಳ್ತಾ ಇದ್ದು, ಮಲ್ಲದಲ್ಲಿ ಮಾಡಿ.
ಹಾಂ, ಅದು ಅಂದರೆ ನನ್ನ ಫಸ್ಟ್ ಡೆಬ್ಯೂ ಅದು. ಬಟ್ ನಾನು ಮಮ್ಮಿ ಮೂವಿಯಲ್ಲಿನೂ ಮಾಡಿದ್ದೀನಿ ಚಿಕ್ಕ ವಯಸ್ಸು ಆ ಕ್ಯಾರೆಕ್ಟರು. ಆ್ಯಂಡ್ ಮಲ್ಲ ಅಂದರೆ ನಾನು I think ಆ ಶಾಟ್ ಕೊಡೋದು ಮುಂಚೆ, ಶಾಟ್ ಕೊಡೋದಾದ್ಮೇಲೆ ನಾನು ಅಳ್ತಾ ಇದ್ದೆ. ಆ ಫೇಸಲ್ಲಿ ಸ್ವಲ್ಪ ಟೆನ್ಷನ್ ಕಾಣುತ್ತೆ <laughs> because ಅಷ್ಟು ನಾಚಿಕೆ, ಬಟ್ ವೆರಿ ಕ್ಯೂಟ್.
ಓಕೆ.
<laughs>
ಅದು ನೀವಂತ ನಿಜವಾಗ್ಲೂ ಗೊತ್ತಿದ್ದಿಲ್ಲ ನಮಗೆ.
ಹಾಂ
ಸಾಂಗ್ಸ್ ತುಂಬ ಸಲ ನೋಡಿದ್ದೀವಿ. ನೀವು ರೀಸೆಂಟಾಗಿ ಒಂದು ಸಲ ಸ್ಟೇಟ್ ಸ್ಟೋರಿಯಲ್ಲಿ ಹಾಕಿದ್ರಿ, ಇನ್ಸ್ಟಾದಲ್ಲಿ ಹಾಕಿದ್ರಿ, ಯಾರಿದು ಗೆಸ್ ಮಾಡಿ ಅಂತ.
ಹಾಂ, ಹೌದು. ಹಾಂ, ಅದೇ ನನಗೆ ಗೊತ್ತಿತ್ತು ಯಾರಿಗೂ ಗೊತ್ತಿರಲ್ಲ ಅಂತ, because ಅದು ನಾವು ಅಡ್ವರ್ಟೈಸು ಮಾಡಿಲ್ಲ, ನಾನೇನು ಪೋಸ್ಟ್ ಮಾಡ್ತಾ ಇರಲಿಲ್ಲ ಅಲ್ಲ ಮುಂಚೆ.
ಅವಾಗ ಗೊತ್ತಾಗಿದ್ದು ನಮಗೆ, ಓ ನೀವಾ ಅದು ಅಂತ. ಹ್ಞೂ ಹ್ಞೂ
So it was nice to see ಎಲ್ಲರೂ ಅದು ನೀವೇನಾ ಮೇಡಮ್, ನೀವೇನಾ ಅಂತ ತುಂಬ ಕ್ಯೂಟಾಗಿತ್ತು.
ಸುಮ್ಮನೆ ಮಾಡಿದ್ದ ಆ ಟೈಮಲ್ಲಿ ಅಥವಾ ಅಪ್ಪ ಮಾಡಿಸಿದ್ರ, ರವಿ ಸರ್ ಮಾಡಿಸಿದ್ರ, ನಿಮ್ಮದೇ ಪ್ರೊಡಕ್ಷನ್?
I think ನಾನೇನೋ ಶೂಟಿಂಗ್ಗೆ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಎನಿವೇ ನೀನು ರೆಡ್ ಕಲರ್ ಡ್ರೆಸ್ ಹಾಕೊಂಡು ಬಂದಿದ್ಯಾ, ಒಂದು ರೋಸ್ ಇಟ್ಕೊಂಡು ಹೋಗಿ ಕೊಡು ಅಂತ ಅವ್ರು ಪುಷ್ ಮಾಡಿಬಿಟ್ರು.
ಓಕೆ.
ಸೊ ಅದಕ್ಕೆ ನಂದು ಫಸ್ಟ್ ಪೇಮೆಂಟ್ ಏನಂದರೆ ಚಾಕ್ಲೇಟ್ ಕೊಟ್ಟಿದ್ರು. ಐ ಸ್ಟಿಲ್ ರಿಮೆಂಬರ್, ನನಗೆ ಒಂದು ಮಂಚ್ ಏನೋ ಕೊಟ್ಟಿದ್ರು, ಒಂದು ಮಂಚ್ ಕೊಡ್ತೀವಿ ಹೋಗಿ ಮಾಡು ಅಂತ.
ಹ್ಞೂ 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 ಹ್ಞೂ
ಸೊ ಆ ಒಂದು ಫೀಲಿಂಗಲ್ಲಿ.
ಒಂದು ವರ್ಷದ ಹಿಂದೆ ಒಂದು ಒಂದು ಸಿನಿಮಾ ಇವೆಂಟಲ್ಲಿ, ಅಂದರೆ ನಿಮ್ಮ ಪ್ರೊಡಕ್ಷನ್ ಸಿನಿಮಾ ಅರ್ಜುನ್ ಗೌಡ ಅನ್ಸುತ್ತೆ, ಆ ಸಿನಿಮಾ ಇವೆಂಟಲ್ಲಿ ರವಿ ಸರ್ ಬಂದಿದ್ರು, ನಿಮ್ಮ ಬಗ್ಗೆ ಎಲ್ಲ ಮಾತಾಡಿದ್ರು, ಮಲ್ಲ ಟೂ ಮಾಡೋಣ ಅಂತ ಏನೋ, ನೀನೇ ಹೀರೋಯಿನ್ ಆಗು ಅಂತೆಲ್ಲ ಹೇಳಿದ್ರು.
ಹ್ಞೂ ಹೌದು ಹೌದು. ಹಾಂ, ಇಲ್ಲ, ನನಗೇನು ಇನ್ನೂ ಕಾಲ್ ಬಂದಿಲ್ಲ ರವಿ ಸರಿಂದ. ಬಟ್ ಅಫ್ಕೋರ್ಸ್ ತುಂಬ ತುಂಬ ಚೆನ್ನಾಗಿತ್ತು. ತುಂಬ ವರ್ಷ ಆದಮೇಲೆ ನಾನು ಇಂಡಸ್ಟ್ರಿ ಜನನ ನೋಡಿದ್ದು ನೋಡಿದ್ದೆ, ಆ ಸ್ಟಾರ್ಸ್ನ ಮೀಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅಷ್ಟು ಎಕ್ಸ್ಪೋಜರ್ ಇದ್ದಿಲ್ಲ ನನಗೆ ತಮ್ಮಗೆ. ಸೊ ತುಂಬ ಇಯರ್ಸ್ ಆದಮೇಲೆ ಎಲ್ಲರನ್ನೂ ಮೀಟ್ ಮಾಡೋದಕ್ಕೆ.
ಅಂದರೆ ನೀವು ನಿಮ್ಮ ಸಿನಿಮಾ ರಂಗದಲ್ಲಿದ್ದರು, ನಿಮ್ಮ ಪಾಡಿ ನೀವಿದ್ರಿ,
ಹ್ಞೂ ನಾನು ಅಷ್ಟು ಅಂದರೆ ಅಮ್ಮ ಅಪ್ಪ ಕೂಡ ತುಂಬ ಬ್ಯುಸಿಯಾಗಿದ್ದರು. ಅಷ್ಟು ನಮ್ಮ ಮೇಲೆ ಕರ್ಕೊಂಡೋಗಿ ನಮ್ಮ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಅದು ಅವ್ರಿಗೆ ಟೈಮ್ ಇದ್ದಿಲ್ಲ.
ಹ್ಞೂ ಹ್ಞೂ
ಅವ್ರ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರಲ್ಲ, ಸೊ ಅದಕ್ಕೆ ಅಷ್ಟೊಂದು ಎಕ್ಸ್ಪೋಜರ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಸಿನಿಮಾದಲ್ಲಿ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ ರಿವೀಲ್ ಆಗಿರೋದೆ ಟ್ರೈಲರಲ್ಲಿ?
ಅದೇ ಈಗಲಾದರೂ ಹೇಳು, ನಾನು ಮರ್ತೋಗಿ ಬಿಟ್ಟೆ. ಅದೇ ಒನ್ ಆ್ಯಂಡ್ ಹಾಫ್ ಈಗಲಾದರೂ ಹೇಳು, ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಮದುವೆ ಆಗ್ತೀಯಾ ಇಲ್ವಾ ನಿನ್ನ ಕುಚಕ್ ಅನ್ಸ್ಬಿಡ್ಲಾ? ಅದೇ ಅಲ್ಲ ಡೈಲಾಗು.
ತುಂಬ ಮಾಸ್ ಡೈಲಾಗ್ಸ್ ಇದಾವೆ ಹಂಗಾದ್ರೆ ನಿಮ್ಮದ್ರಲ್ಲಿ.
ಹಾಂ, ತುಂಬ ಚೆನ್ನಾಗಿದೆ. ಮಾಸ್ತಿ ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆ್ಯಂಡ್ ಅವ್ರು ಇವಾಗ ಹೇಳ್ತಾ ಇದ್ದಾರೆ, ನಾನು one and half page two page dialogues ಹಂಗಂಗೆ ಹೇಳ್ತಾ ಇದ್ದೀನಿ, ಬಟ್ ಡೈಲಾಗ್ಸ್ ಹಂಗಿದೆ, ತುಂಬ ಇನ್ಸ್ಪೈರಿಂಗ್ ಡೈಲಾಗ್ಸು, ಒಂದು ಮೋಟಿವೇಶನ್ ಕೊಡುತ್ತೆ ಹೇಳೋಕ್ಕೆ.
ಹ್ಞೂ ಹ್ಞೂ
ಸೊ ಅದು ಆ್ಯಕ್ಟಿಂಗ್ ಮಾಡಬೇಕಂದ್ರೆ ಒಂದು ಹೆಮ್ಮೆ ಫೀಲಿಂಗ್ ಜೊತೆ ಆ್ಯಕ್ಟಿಂಗ್ ಮಾಡ್ಬೋದು ಆ ಡೈಲಾಗ್ಸ್ ಜೊತೆ ಅಂತ. It was very nice.
Okay, Rockline production ಹೆಂಗಿತ್ತು? ಆರಾಧನ್ ಆರಾಧನಾ ಅವ್ರಿಗೆ ರೆಮ್ಯುನರೇಷನ್ ಎಷ್ಟು ಕೊಟ್ಟರು ಏನು?
ಹಾಂ, ಅದೆಲ್ಲ ನಾನು ರಿವೀಲ್ ಮಾಡಲ್ಲ <laughs> ಇಲ್ಲ. ಬಟ್ ನನಗೆ ಆ್ಯಕ್ಚುಲಿ ಏನಂದರೆ ರಾಕ್ಲೈನ್ ಸರ್ ಅವರು ಅವ್ರ ಕೈಯಲ್ಲಿ ನಾನು ಲಾಂಚ್ ಆಗಿದ್ದೀನಿ ಅಂತ ನನಗೆ I am very very happy, because ಅವರಂಥ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸು, ಒಂದು ಎಕ್ಸ್ಪೀರಿಯನ್ಸ್ಡ್ ಸೀನಿಯರ್ ಪ್ರೊಡಕ್ಷನ್ ಹೌಸ್ ಅವ್ರದ್ದು.
ಹ್ಞೂ ಹ್ಞೂ
ಸೊ ಅವ್ರು ಅಷ್ಟೊಂದು ಚೆನ್ನಾಗಿ ಮೂವೀಸ್ ಮಾಡಿದ್ದಾರೆ, ಅಷ್ಟೊಂದು ಹಿಟ್ಸ್ ಕೊಟ್ಟಿದ್ದಾರೆ. ಸೊ ಅವ್ರ ಬ್ಯಾನರಲ್ಲಿ ನಾನು ಎಂಟರ್ ಆಗ್ತಾ ಇದ್ದೀನಿ ಅಂತ ನನಗೆ ತುಂಬ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಆ್ಯಂಡ್ ಈ ಮೂವಿಲಿ ಅಂದರೆ ನೀವು ನೋಡಿದ್ದೀರ ಆಲ್ರೆಡಿ, ಸ್ವಲ್ಪನೂ ಕಾಂಪ್ರಮೈಸ್ ಮಾಡಿಲ್ಲ. ತುಂಬ ಜೆನರಾಸಿಟಿ ಜೊತೆ, ತುಂಬ ಒಂದು ಸಿನಿಮಾಗೆ ಲವ್ ಜೊತೆ, ಸಬ್ಜೆಕ್ಟ್ಗೆ ಅಂದರೆ ಸರೆಂಡರ್ ಜೊತೆ ಅವರು ಖರ್ಚು ಮಾಡಿ ಫಿಲ್ಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಈಗಲೂ ಕೂಡ ಪ್ರಮೋಷನ್ಸ್ದಲ್ಲಿರಲಿ, ಇವೆಂಟ್ಸ್ದಲ್ಲಿರಲಿ, ನೀವು ನೋಡ್ತಾ ಇದ್ದೀರ ಅವರು ಅಂದರೆ ನಮ್ಮ ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ಬಂದು ನೋಡಬೇಕು ಅಂತ ಅಷ್ಟೊಂದು ಅವ್ರು ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು.
So it's very very nice.
Next ಯಾವ್ದಾದ್ರು ಸಿನಿಮಾ ಅವಕಾಶ ಬಂದಿದೆಯಾ, ಆಫರ್ ಬಂದಿದೆಯಾ?
ಇದು ಮಾತುಕತೆ ನಡ್ ನಡೀತಾ ಇದೆ, ಬಟ್ ಅನೌನ್ಸ್ ಆದ ತಕ್ಷಣ ನಿಮ್ಮೆಲ್ಲರಿಗೂ ಗೊತ್ತಾಗತ್ತೆ.
ಹ್ಞೂ ನಿಮ್ಮ ಪ್ಲ್ಯಾನ್ಸ್ ಏನಿದೆ ಅಂದರೆ ಕಮ್ಮಿ ಸಿನಿಮಾ ಮಾಡಿದ್ರು ಇದೇ ಥರ ಸ್ಟ್ರಾಂಗ್ ರೋಲ್ಸ್ನೇ ಮಾಡ್ಬೇಕನ್ನೋದು ನಿಮ್ಮ ಐಡಿಯಾ?
I feel like ಇವಾಗ ಏನು ಕಮ್ಮಿ ಅಂತ ಏನಿಲ್ಲ, ನಂಬರ್ ಏನಿಲ್ಲ ಮೈಂಡಲ್ಲಿ. ಬಟ್ ಈ ಕಾಲದಲ್ಲಿ ಕಾಂಪಿಟೇಷನ್ ಇರೋದು ಎಲ್ಲ ಸಿನಿಮಾದಲ್ಲೂ ಆ ಒಂದು ಇಂಪಾರ್ಟೆನ್ಸ್ ಇರಬೇಕು.
ಹ್ಞೂ ಹ್ಞೂ
ಆ್ಯಂಡ್ ಕಾಂಟೆಂಟ್ is king ಅಂತ ಇವಾಗ ಹೇಳ್ತಾ ಇದ್ದಾರಲ್ಲ ಎಲ್ಲರೂ. ಸೊ ಹೀರೋಯಿನ್ಗೂ ಆ ಇಂಪಾರ್ಟೆನ್ಸ್ ಇರ್ತಾ ಇದೆ ಈ ಕಾಲದಲ್ಲಿ. ಸೊ ನನ್ಗೆ ನನ್ಗೆ ಅನ್ಸುತ್ತೆ ಆ ಥರ ಒಂದು ಮೂವಿ ಸಿಗತ್ತೆ ನನಗೆ, ಕ್ಯಾರೆಕ್ಟರ್ ಸಿಗತ್ತೆ, ಆ್ಯಂಡ್ ಎಲ್ಲ ದೊಡ್ಡ ಸ್ಟಾರ್ಸ್ ಜೊತೆ, ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಬೇಕು ಅಂತಲೇ ನಂದು ಪ್ಲ್ಯಾನು. ಏನು ಬರ್ದಿದೆ ಅಂತ ನೋಡಬೇಕು. <laughs>
ನೀವು ಇಂಡಸ್ಟ್ರಿಗೆ ಬರ್ತೀರಿ ಅಂತ ಅಂದಾಗ ಆ ಸಿನಿಮಾ ರಂಗದ ರಿಯಾಕ್ಷನ್ಸ್ ಹೆಂಗಿತ್ತು? ಎಲ್ಲರೂ ನಿಮಗೆ ಪರಿಚಯ ಇರ್ತಾರೆ, ಅಮ್ಮನಿಗೆಲ್ಲ ಪರಿಚಯ ಇರ್ತಾರೆ, ಹೆಂಗೆ ವಿಶ್ ಮಾಡಿದ್ರು, ಯಾರ್ಯಾರ ರಿಯಾಕ್ಷನ್ ಹೆಂಗೆ ಹೆಂಗಿತ್ತು?
ಹ್ಞೂ I think ಎಲ್ಲರೂ ಮೇನ್ಲಿ ಏನಂದರೆ because ಅವ್ರು ನನ್ನ ಪರ್ಸ್ನಲಿ ನ ಅವ್ರಿಗೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೀನಿ, ಎಷ್ಟು ಪ್ರಿಪೇರ್ ಆಗಿದ್ದೀನಿ ಅಂತ ಅವ್ರಿಗೇನು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಬಟ್ ನನಗೇನಂದರೆ ಅವರು ಅಮ್ಮ ಅಪ್ಪಗೆ ಗೌರವ ಕೊಟ್ಟು ಅವ್ರಿಗೆ ಅಷ್ಟೊಂದು, ಅಂದರೆ ಅವ್ರದ್ದು ಒಂದು ಸೆಪ್ರೇಟ್ ರಿಲೇಷನ್ಶಿಪ್ ಇದೆ, ಎಲ್ಲರದು ಸೆಪ್ರೇಟ್ ಸೆಪ್ರೇಟ್ ರಿಲೇಷನ್ಶಿಪ್ ಇದೆ ಅಮ್ಮ ಅಪ್ಪ ಜೊತೆ.
ಹೌದು.
ಸೊ ಅವ್ರಿಗೆ ಗೌರವ ಕೊಟ್ಟು ಕೊಟ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಲ್ಲ, ನನಗೂ ಅಂದರೆ ಅವ್ರ ಮಗಳಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ನೆಕ್ಸ್ಟು ಪ್ಲ್ಯಾನ್ಸ್ ಏನಿದೆ? ಯಾ ಯಾರ ಜೊತೆ ಸಿನಿಮಾ ಮಾಡ್ಬೇಕು ಆ ಥರದ್ದು ಏನಾದರೂ ಐಡಿಯಾ ಇದೆ ನಿಮಗೆ?
ಆ ಥರ ಏನಿಲ್ಲ, ಅಂದರೆ ನೇಮ್ ಇಲ್ಲ ಮೈಂಡಲ್ಲಿ, ಬಟ್ ಯಾರ ಜೊತೆ ಬರುತ್ತೆ, ಸಬ್ಜೆಕ್ಟ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಅಫ್ಕೋರ್ಸ್ ಮಾಡ್ತೀನಿ.
Super madam. ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ? ಮೊದಲನೇ ಸಿನಿಮಾ, ಮೊದಲನೇ ಹೆಜ್ಜೆ ಏನು ಹೇಳ್ತೀರಾ?
ಅದೇ ಈ ಟ್ವೆಂಟಿ ನೈನ್ ಡಿಸೆಂಬರ್ಗೆ ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನಿಮಾ. ನನ್ನ ಕಡೆನೂ ಸ್ವಲ್ಪ ನೋಡಿ. ಆ, ಇಲ್ಲ, ಬಟ್ ದರ್ಶನ್ ಸರ್ ಅವ್ರ ಸೆಲೆಬ್ರಿಟೀಸ್ಗೆ ಒಂದು ಶಾಕಿಂಗ್ ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, because ಅವ್ರದ್ದು ಲುಕ್ ನೀವು ಆಲ್ರೆಡಿ ಸ್ವಲ್ಪ ನೋಡಿದ್ದೀರಾ. ಆ ಲುಕ್ ಬಿಹೈಂಡ್ ಸ್ಟೋರಿ ಏನಿದೆ ನಿಮಗೆ ಗೊತ್ತಾಗುತ್ತೆ. ತುಂಬ ತುಂಬ ಚೆನ್ನಾಗಿ ಬರ್ದಿ ಬರ್ದಿದ್ದಾರೆ ನಮ್ಮದು ಟೀಮ್ ಎಲ್ಲರೂ, ಡೈರೆಕ್ಷನ್ ಡಿಪಾರ್ಟ್ಮೆಂಟು, ತರುಣ್ ಸರ್. ಅಂದರೆ ಅವ್ರು ಅಷ್ಟೊಂದು ಪ್ಯಾಷನ್ ಕೊಟ್ಟು, ಪ್ರೀತಿ ಕೊಟ್ಟು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ವೆರಿ ಸ್ಟ್ರಾಂಗ್ ಸಬ್ಜೆಕ್ಟ್ ಇದೆ, ಎಲ್ಲರನ್ನೂ ಇನ್ಸ್ಪೈರ್ ಮಾಡುತ್ತೆ, ಎಲ್ಲರನ್ನೂ ಮೋಟಿವೇಟ್ ಮಾಡುತ್ತೆ. ಸೊ I feel like ಈ ಹೊಸ ವರ್ಷ kaatera ಹಬ್ಬ ಜೊತೆ ಸ್ಟಾರ್ಟ್ ಆಗುತ್ತೆ ಅಂತ ನನ್ನ ಒಂದು ಫೀಲಿಂಗ್ ಇದೆ. ಸೊ ಅಫ್ಕೋರ್ಸ್ ತುಂಬ ದೊಡ್ಡ ಸಕ್ಸಸ್ ಆಗುತ್ತೆ. ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಬೇಕು.
Okay madam, thank you madam, thank you so much.
Thank you so much.
ಒಳ್ಳೆಯದಾಗಲಿ ನಿಮಗೆ, all the best.
Thank you.
ಒಂದಾದ್ಮೇಲೆ ಒಂದು ಸಿನಿಮಾಗಳನ್ನು ಕೊಡ್ತಾನೆ ಇರಿ.
ಹ್ಞೂ ಆ್ಯಂಡ್ ನಿಮ್ಮ ಜೊತೆ ಫಸ್ಟ್ ಡೇ ಫಸ್ಟ್ ನಾನು ಬರ್ತೀನಿ.
<laughs> Thank you madam.
Thank you.